ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನಿನ್ನೆ ಎಲ್ಲ ಏನು, ನಿನ್ನೆ ಮೊನ್ನೆ ಏನು ಎರಡು ದಿನ ಏನು ಮಾಡೇ ಇಲ್ಲ ಫ್ರೆಂಡ್ಸ್. ನಾನು ಕುಕ್ಕಿಂಗು ಏನೋ ಸ್ವಲ್ಪ ಕೋಲ್ಡಲ್ಲ, ಏನೋ ಒಂಥರ ಒಂಥರ ಚೆನ್ನಾಗೇ ಇರಲಿಲ್ಲ ಮೈಗೆಲ್ಲ. ಸೊ ಇವತ್ತೇನಾದರೂ ಮಾಡೋಣ ಅಂತ ಸಿಂಪಲಾಗಿ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಸ್ಪೈಸಿ ಟೊಮ್ಯಾಟೊ ಚಟ್ನಿ. ತುಂಬ ಸಿಂಪಲಾಗಿ ಅನ್ನಕ್ಕೆ ಎಲ್ಲ ಕಲಿಸ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ, ಇಡ್ಲಿ ದೋಸೆಗೂ ಚೆನ್ನಾಗಿರುತ್ತೆ. ಸೊ ಅದೊಂದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಯಾಕಂದರೆ ನಾಲ್ಕು ಹುಳಿ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ತುಂಬ ತೊಗೊಂಡು, ಯಾಕಂದರೆ ಇದು ಟೊಮೆಟೊನು ತುಂಬ ಹುಳಿ ಇರುತ್ತೆ, ಹುಣಸೆಹಣ್ಣು ಹಾಕಿದ್ರೆ ಜಾಸ್ತಿ ಅದು ತುಂಬ ಹುಳಿ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಫಾರ್ಮ್ ಟೊಮೊಟೊ ಏನಾದರೂ ನೀವು ತೊಗೊಂಡ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ಇನ್ನೊಂದು ಚೂರು ಜಾಸ್ತಿ ತೊಗೊಳ್ಳಿ ಅಷ್ಟೇ, ಅದು ಹುಳಿ ಕಡಿಮೆ ಇರುತ್ತೆ ಅಂತ ಅಷ್ಟೇ. ಇಲ್ಲಿ ನಾನು ನಾಲ್ಕು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಆಮೇಲೆ ಇದು ಎರಡು ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, ಮತ್ತು ಇದು ಒಂದು ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಆಮೇಲೆ ನೋಡಿ ಬೆಳ್ಳುಳ್ಳಿ ಒಂದು ಹತ್ತು ಹನ್ನೆರಡು ಇಲಕ್ಕೆ ತೊಗೊಂಡಿದ್ದೀನಿ ಇದು. ಸೊ ಇದು ಈಗ ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ, ಅದನ್ನು ಅಂಟಿಸ್ತಾ ಇದ್ದೀನಿ. ಈಗ ಫಸ್ಟ್ ಏನು ಮಾಡಬೇಕಂದ್ರೆ ನಾವು ಒಂದು ಸ್ಪೂನ್ ತೊಗೋಬೇಕು ಫ್ರೆಂಡ್ಸ್, ಹೇಳೋದು ಮರ್ತೋಗಿದೆ ಸಾರಿ. ಜೀರಿಗೆ ಒಂದು ಒಂದು ಸ್ಪೂನು, ಒಂದು ಒಂದೂವರೆ ಸ್ಪೂನ್ ತೊಗೊಂಡ್ರೆ ಚೆನ್ನಾಗೇ ಇರುತ್ತೆ, ಗಮ್ಮಂತ ಇರುತ್ತೆ. ಇಲ್ಲ ನಾನು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಸೊ ಇವಾಗ ನಾವು ಸಾಸಿವೆ ಮತ್ತು ಸಾಸಿವೆ, ಜೀರಿಗೆ, ಅಲ್ಲಿ ಮೆಂತ್ಯ, ಜೀರಿಗೆ, ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಮೆಂತ್ಯ ಹಾಕ್ಕೊಂಡೆ, ಜೀರಿಗೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಯಾವ್ದು ಹೆಂಗೆ ಬೇಕಾದರೂ ಹಾಕೋಬೋದು, ಬಟ್ ನಾನಿಲ್ಲಿ ಹಂಗೆ ಹಾಕ್ಕೊಂಡೆ ಅಷ್ಟೆ. ನೋಡಿ, ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಗಮ್ಮಂತ ಚೆನ್ನಾಗಿ ಫ್ರೈ ಆಗಬೇಕು ಇದು. ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. ಇದರಲ್ಲಿ ಏನೇನಿದೆ, ಯಾಕಂದರೆ ನಾನು ಜೀರಿಗೆ ಹೇಳೋದು ಮರೆತ್ಬಿಟ್ಟಿದ್ದೆ, ಸಾರಿ ಫ್ರೆಂಡ್ಸ್, ಅದು ನೀವು ಮರಿಬೇಡಿ. ಜೀರಿಗೆ, ಸಾಸಿವೆ, ಮೆಂತ್ಯ ಮೂರು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದರಲ್ಲಿ ಜೀರಿಗೆ, ಸಾಸಿವೆ, ಮೆಂತ್ಯ ಮೂರು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಪೂನ್ ಮೆಂತ್ಯ, ಒಂದು ಎರಡು ಸ್ಪೂನ್ ಸಾಸಿವೆ, ಒಂದು ಒಂದು ಒಂದೂವರೆ ಸ್ಪೂನು ಜೀರಿಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ತೊಗೊಂಡು ಐದಾರು ಸ್ಪೂನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು ಎಣ್ಣೆ. ಅದಕ್ಕೆ ಈಗ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ ಹಾಕೋತಾ ಇದ್ದೀನಿ. ಆಮೇಲೆ ಇದು ಹುಣಸೆ ಹಣ್ಣು, ಇದು ಹಾಕೋಬೇಕು. ಆಮೇಲೆ ಬೆಳ್ಳುಳ್ಳಿ ನೋಡಿ ಹತ್ತರಿಂದ ಒಂದು ಹನ್ನೆರಡು ಹದಿಮೂರು ಇಲ್ಲಿಗೆ ತೊಗೊಂಡಿದ್ದೀನಿ. ಇದು ಎಲ್ಲ ಹಾಕ್ಬಿಟ್ಟು ಹುರ್ಕೊಳ್ಳೋಣ ಚೆನ್ನಾಗಿ. ಇದು ಸ ಟೊಮ್ಯಾಟೊ ತುಂಬ ಸಾಫ್ಟ್ ಆಗಬೇಕು, ಅದಕ್ಕೆ ಎಣ್ಣೆ ಜಾಸ್ತಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಇದು ತುಂಬ ಸುಲಭನೂ ಸುಲಭ, ಮಾಡ್ಕೊಂಡು ಒಂದ್ಸರಿ ತಿನ್ನಿ, ಟೇಸ್ಟಿಯಾಗಿರುತ್ತೆ. ಮಾಡಿ ನೀವು ಸ್ವಲ್ಪ ಒಂದು ಬಾಟ್ಲಲ್ಲಿ ಹಾಕೊಂಡು ಫ್ರಿಜ್ಜಲ್ಲೂ ಇಟ್ಕೋಬೋದು, ಏನೂ ಆಗಲ್ಲ. ಆಚೆ ಇಟ್ಟರೆ ಇದೆಲ್ಲ ಫ್ರಿಜ್ಜಲ್ಲಿ ಇಟ್ಕೋಬೋದು, ಸ್ವಲ್ಪ ಜಾಸ್ತಿನೇ ಮಾಡಿ ಒಂದು ಬಾಟ್ಲಲ್ಲಿ ಹಾಕ್ಕೊಂಡು. ಇದು ಚೆನ್ನಾಗಿ ಬೇಯಬೇಕು, ಅಂದರೆ ಅಂದರೆ ಈ ಸಾಫ್ಟ್ ಆಗಬೇಕು ಟೊಮ್ಯಾಟೊ ಎಣ್ಣೆಯಲ್ಲಿ. ಒಂಚೂರು ಅದಕ್ಕೆ ಉಪ್ಪು ಹಾಕೋತೀನಿ, ಬೇಗ ಆಗುತ್ತೆ. ತುಂಬ ಅಲ್ಲ, ಒಂದು ಸ್ವಲ್ಪ ಹಾಕೋತೀನಿ. ಹ್ಞೂ ಇದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮ ಇದು ಟೊಮ್ಯಾಟೊ ನೋಡಿ ಚೆನ್ನಾಗಿ ಬೇಯಿಸಿದ್ದೀನಿ. ನೋಡಿ ಈ ಥರ ಬೇಯಿಸ್ಕೋಬೇಕು. ಅದರಲ್ಲಿ ಇದ್ದಿದ್ದ ನೀರಂಶ ಎಲ್ಲ ಹೋಗಿದೆ ನೋಡಿ. ಸೈಡಲ್ಲಿ ಫುಲ್ಲು ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಸೈಡಲ್ಲಿ ಫುಲ್ ಎಣ್ಣೆ ಬಿಟ್ಟಿದೆ. ಈ ಥರ ಬಿಟ್ಕೊಂಡ್ರೆ ನೀರಿನ ಅಂಶ ಎಲ್ಲ ಹೋಗಿರುತ್ತೆ ಅದರಲ್ಲಿ. ಬರೀ ಟೊಮೆಟೊ ಚೆನ್ನಾಗೆ ಸಾಫ್ಟಾಗಿದೆ. ಇವಾಗ ಇದು ಸ್ವಲ್ಪ ಆರಿದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಸುಲಭ ಇದು, ಈಸಿಯಾದ ರೆಸಿಪಿ ಇದು, ಆರಾಮಾಗಿ ಮಾಡ್ಕೋಬೋದು. ಮಕ್ಕಳು ಎಲ್ಲ ತಿನ್ನತ್ತಾರೆ ಅಂದರೆ ಒಂಚೂರು ಖಾರ ಕಡಿಮೆ ಹಾಕೊಳ್ಳಿ. ಮಕ್ಕಳೆಲ್ಲ ಇಲ್ಲ ನಾವು ದೊಡ್ಡೋರು ಅಂದರೆ ಸ್ವಲ್ಪ ಸ್ಪೈಸಿ ತಿನ್ನೋರಿದ್ರೆ ಸ್ಪೈಸಿ ಚೆನ್ನಾಗಿ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಈಗ ಹುರ್ಕೊಂಡ್ನಲ್ಲ ನಾನು, ಲೈಟ್ ಬೆಳಕೆ ಬೀಳುತ್ತಲ್ಲ ನೋಡಿ, ಇದೀಗ ಹುರ್ಕೊಂಡ್ನಲ್ಲ ಅದು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಅಂದರೆ ಜೀರಿಗೆ, ಸಾಸಿವೆ, ಮೆಂತ್ಯ ಮಿಕ್ಸಿಗೆ ಹಾಕೋತೀನಿ. ಆಮೇಲೆ ಇದಕ್ಕೆ ಖಾರ ಅಂದರೆ ಏನು ಗೊತ್ತಾ ಫ್ರೆಂಡ್ಸ್, ಇದು ಏನಪ್ಪ ಖಾರದ ಪುಡಿ, ಚಿಲ್ಲಿ ಪುಡಿ.
ಚಿಲ್ಲಿ ಪುಡಿ,
ಇದು ಬರೀ ಚಿಲ್ಲಿ ಪುಡಿ ಫ್ರೆಂಡ್ಸ್, ಇದು ಸಾಂಬಾರ್ದೆಲ್ಲ ಏನೂ ಅಲ್ಲ ಇದು. ನೋಡಿ, ಒಂದು ಸ್ಪೂನು ಚಿಲ್ಲಿ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಎಮ್ ಟಿ ಆರ್ದು ಚಿಲ್ಲಿ ಪೌಡರ್, ಇದು ಇದನ್ನ ಹಾಕ್ಕೊಂಡಿದ್ದೀನಿ, ಸಾಂಬಾರು ಪೌಡರಲ್ಲ.
ಆಚೆ ಅರಿಶಿನ.
ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಅರಿಶಿನ ಪುಡಿ. ಕೋಕಿಲಂಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಂತೆ ಫ್ರೆಂಡ್ಸ್, ಅದಕ್ಕೆ ಇನ್ನೊಂದು ಅರ್ಧ ಸ್ಪೂನು ಚಿಲ್ಲಿ ಪುಡಿ ಹಾಕೋತೀನಿ.
ತುಂಬ ಖಾರ ಆಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ ಇಷ್ಟು. ಅಂದರೆ ಒಂದೂವರೆ ಸ್ಪೂನ್ ಲೆಕ್ಕ ಇಟ್ಕೊಳ್ಳಿ, ನೀವು ನೋಡಿ ಹಾಕೊಳ್ಳಿ ಖಾರ ಮಾತ್ರ. ನೋಡಿ, ಇದು ಎಮ್ ಟಿ ಆರ್ದು ಚಿಲ್ಲಿ ಪೌಡರ್ ಹಾಕೊಂಡಿರೋದು ನಾನು. ಈಗ ಇದಕ್ಕೆ ನಾವು ಇದೆಲ್ಲ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದೇ ಟೊಮೆಟೊ ನೋಡಿ, ಇದು ಟೊಮೆಟೊ ಹುರ್ಕೊಂಡಿದ್ದೀವಲ್ಲ, ಇದನ್ನ ಈಗ ರುಬ್ಕೊಳ್ಳೋಣ ಚೆನ್ನಾಗಿ. ಫ್ರೆಂಡ್ಸ್, ಇದು ಟೊಮೆಟೊ ಒಂದು ಹತ್ತೆರಡು ಇಲ್ಕು ಬೆಳ್ಳುಳ್ಳಿ ನಾವು ಹುರ್ಕೊಂಡಿರೋದು, ಹುಣಸೆಹಣ್ಣು ಸ್ವಲ್ಪ.
ಹುಣಸೆ.
ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಸ್ಮೂತಾಗಿ ರುಬ್ಕೊಂಡಿದ್ದೀನಿ, ಫುಲ್ ಸ್ಮೂತಾಗಿರ್ಬೇಕು ಇದು. ಚಿಕ್ಕ ಜಾರಲ್ಲಿ ಮಾಡ್ಕೊಳ್ಳಿ ನೀವು. ನಾನು ಚಿಕ್ಕ ಜಾರು ಇನ್ನೂ ರಿಪೇರಿ ಮಾಡಿಸಿಲ್ಲ, ಅದು ಅದಕ್ಕೋಸ್ಕರ ಈ ದೊಡ್ಡದ್ರಲ್ಲೇ ಹಾಕ್ಕೊಂಡಿದ್ದೀನಿ. ನೀವು ಚಿಕ್ಕ ಜಾರಲ್ಲಿ ಮಾಡಿಕೊಂಡ್ರೆ ಎಷ್ಟು ತುಂಬ ಚೆನ್ನಾಗಾಗುತ್ತೆ ನೋಡಿ. ಇಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಇದು ಒಗ್ಗರಣೆ ಮಾಡಿಕೊಂಡು ಉಪ್ಪು ಹಾಕೋಣ. ಒಗ್ಗರಣೆಗೆ ಏನು ಬೇಕು ನೋಡಿ ಫ್ರೆಂಡ್ಸ್, ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಈ ಬೆಳ್ಳುಳ್ಳಿ ಜಜ್ಕೊಂಡಿರೋ ಅಂಥದ್ದು, ಆಮೇಲೆ ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಇಂಗು. ನೋಡಿ ಇಂಗು. ಇವಾಗ ಇದು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಸ್ಟವ್ ಇವಾಗ ಬಾ ಹುರ್ಕೊಂಡಿರೋ ಅಂಥ ಬಾಣಲಿಗೆನೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಸಾಸಿವೆ ಹಾಕೋತೀನಿ. ಈ ಚಟ್ನಿಗೆಲ್ಲ ಒಂದು ಸ್ವಲ್ಪ ಸಾಸಿವೆ ಮುಂದೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಚಿಟಪಟ ಅಂತ ಇದೆ. ಈಗ ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿದಾಗಲಿ. ಬೆಳ್ಳುಳ್ಳಿ ಆದಮೇಲೆ ಕರಿಬೇವು ಹಾಕೋತೀನಿ ನೋಡಿ. ನೆಕ್ಸ್ಟು ಇಂಗು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಇಂಗು ಹಾಕೋತಾ ಇದ್ದೀನಿ. ಈಗ ಇದು ಹಾಕ್ಕೊಂಡು ಒಂದು ಸತಿ ಕ್ಲೀನಾಗಿ ಎಲ್ಲ ಹಿಂಗೆ ತಿರುಗಿಸ್ಕೊಂಡು ಈಗ ಪೇಸ್ಟ್ ಮಾಡ್ಕೊಂಡಿರೋಂಥ ಟೊಮಾಟೊ ಚಟ್ನಿನ ಇದಕ್ಕೆ ಹಾಕೊಳ್ಳೋಣ. ಮಾಡಿದ್ದೀನಿ ಫ್ರೆಂಡ್ಸ್, ಇವತ್ತು ನಾಲ್ಕು ಟೊಮೊಟೊ ಇತ್ತು, ಅಷ್ಟಕ್ಕೆ ಮಾಡಿದ್ದೀನಿ. ಇವಾಗ ನಾನು ಇದು ಹಾಕೊಂಡಿದ್ದೀನಲ್ವ, ಚಟ್ನಿ ಮಾಡಿರೋದೆಲ್ಲ ಈ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಇದರಲ್ಲಿ ಇದು ಮಾಡಿಸ್ಕೊಳ್ಳೋಣ, ಬೇಯಿಸ್ಕೊಳ್ಳೋಣ ಸ್ವಲ್ಪ ಎಣ್ಣೆಯಲ್ಲಿ.
ಅನ್ನಕ್ಕೆ ಅಂತೂ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಮಾಡಿ ಒಂದು ಸತಿ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗೂ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಖಾರ ಬೇಕಾದರೆ ಇದನ್ನ ಸ್ವಲ್ಪ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಫ್ರೆಂಡ್ಸ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀವು ಅಷ್ಟೇ ನೋಡಿ ಹಾಕೊಳ್ಳಿ, ಯಾಕೆಂದರೆ ಟೊಮೊಟೊ ಬೇಯೋಕೆ ಒಂದು ಸ್ವಲ್ಪ ಹಾಕೊಂಡಿದ್ದೆ. ಸೊ ಇವಾಗ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ ಇದು. ಡಿಶ್ ಔಟ್ ಮಾಡ್ಕೊಳ್ಳೋಣ. ಅಷ್ಟೇ ಫ್ರೆಂಡ್ಸ್, ಇದು ಚಟ್ನಿ ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ಆಗೋಗುತ್ತೆ.
D L.
ನೋಡಿ ಫ್ರೆಂಡ್ಸ್, ಈ ಥರ ಇದೆ ಚಟ್ನಿ. ಡಿಶ್ ಔಟ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ವೈಟ್ ರೈಸ್ಗೆ ಹಾಕ್ಕೊಂಡು ಕಲಿಸ್ಕೊಂಡು ಏನೂ ಇಲ್ದಿರುವಾಗ ತಿನ್ಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇಡ್ಲಿ ದೋಸೆ ಎಲ್ಲದಕ್ಕೂ ಹಾಕೊಂಡು ತಿನ್ನಿ, ತುಂಬ ಸುಲಭ ಇದು. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದನ್ನು ಮಾಡಿಕೊಂಡು ತಿಂದು ನೋಡಿ. ಇದಕ್ಕೆ ಫ್ರೆಂಡ್ಸ್, ಇದು ಎಳ್ಳೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಮೂಲಿ ರಿಫೈಂಡ್ ಆಯಿಲ್ ಹಾಕಿದ್ದೀನಿ. ಎಳ್ಳೆಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ, ತುಂಬ ತುಂಬ ಟೇಸ್ಟಾಗಿರುತ್ತೆ. ಇದು ಬರೀ ನಾನು ರಿಫೈಂಡ್ ಆಯಿಲ್ ಹಾಕಿದ್ದೀನಿ. ನೀವು ಮಾಡುವಾಗ ಒಂದು ಸತಿ ಎಳ್ಳೆಣ್ಣೆ ಟ್ರೈ ಮಾಡಿ ನೋಡಿ. ಸೊ ನಿಮಗೆ ಖಾರ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಳ್ಳಿ. ನೋಡಿ, ಈ ಥರ ಇಷ್ಟ ಬಂದಿದೆ, ತುಂಬ ರುಚಿಯಾಗಿದೆ. ಒಂದು ಸತಿ ಮಾಡ್ಕೊಂಡು ತಿಂದು ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ. ನನಗೆ ಕಮೆಂಟಲ್ಲಿ ಚಟ್ನಿ ಹೇಗಿತ್ತು, ನಾನು ಮೇಯ್ನ್ ಎಲ್ಲದಕ್ಕಿಂತ ಕಮೆಂಟ್ ಮಾಡಿ ಚಟ್ನಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಹಾಕಿ. ಸೊ ನೋಡಿ ಫ್ರೆಂಡ್ಸ್, ನಾಳೆ ಇನ್ಯಾವುದಾದ್ರು ಬೇರೆ ರೆಸಿಪಿ ಜೊತೆ ಬರ್ತೀನಿ. ಬಾಯ್.